Second collagen ಬೂಸ್ಟರ್ಗೆ ಬೇಕಾಗಿರುವಂಥ ಸಾಮಗ್ರಿಗಳನ್ನ ನಿಮಗೆ ತೋರಿಸ್ಕೊಡ್ತೀನಿ. ನೆನೆಸಿಟ್ಟಿರೋ ಅಂಥ ಚಿಯಾ ಸೀಡ್ಸ್, ಸೌತೆಕಾಯಿ ಅರ್ಧ ಬಟ್ಲು, ನಿಂಬೆ ಹಣ್ಣಿನ ರಸ, ಸೈಂಧವ ಲವಣ, ಜೀರಿಗೆ ಪುಡಿ, ಐದಾರು ಕಡ್ಡಿ ಪುದೀನ ಸೊಪ್ಪು. ಚರ್ಮದ ಕಾಂತಿಯನ್ನು ವೃದ್ಧಿಸಿ ಚರ್ಮದ ಸುಕ್ಕುಗಳನ್ನು ಕಡಿಮೆ ಮಾಡಿ ಅದನ್ನು ಹೆಲ್ದಿಯಾಗಿ ಗ್ಲೋಯಿಂಗ್ ಆಗಿ ಮಾಡುವಂಥ ಕೊಲಾಜನ್ ಬೂಸ್ಟರ್ ಟೂ ಅಂದರೆ ಸಂಜೆ ಸೇವಿಸುವಂಥ ಕೊಲಾಜನ್ ಬೂಸ್ಟರ್ನ ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ಈಗ ತೋರಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗಿರೋದು ಫಸ್ಟ್ ಮೇನ್ ಇಂಗ್ರೀಡಿಯೆಂಟು ಸೋಕ್ ಮಾಡಿರೋ ಚಿಯಾ ಸೀಡ್ಸ್. ಎರಡು ಸ್ಪೂನ್ ಚಿಯಾ ಸೀಡ್ಸ್ನ ನೀರಿನಲ್ಲಿ ನೆನೆಸಿಟ್ಟು ಅದನ್ನು ಚೆನ್ನಾಗಿ ಒಂದು ಹದಕ್ಕೆ ತಂದು ಇಲ್ಲಿ ಯೂಸ್ ಮಾಡ್ಕೋತಾ ಇದ್ದೀನಿ. ಚಿಯಾ ಸೀಡ್ಸ್ನ ಓವರ್ ನೈಟು ಸೋಕ್ ಮಾಡ್ಬೋದು, ಇಲ್ಲ ಅಂದರೆ just half an hour use ಮಾಡೋದಕ್ಕೆ ಮುಂಚೆ ಸೋಕ್ ಮಾಡೋದ್ರಿಂದ ಇದ್ರ ಬೆನಿಫಿಟ್ಸು ಹೆಚ್ಚಾಗ್ತಾ ಹೋಗುತ್ತೆ. ಆಲ್ರೆಡಿ ಸೋಕ್ ಮಾಡಿ ಇಟ್ಟಿರುವಂಥ ಎರಡು ಸ್ಪೂನ್ ಚಿಯಾ ಸೀಡ್ಸ್ನ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ಅರ್ಧ ಬೌಲಷ್ಟು ಕುಕುಂಬರ್ ಚೆನ್ನಾಗಿ ಚಾಪ್ ಮಾಡಿರೋವಂಥದ್ದು. ಈಗ ಸಂಜೆ ಹೊತ್ತು ಒಳ್ಳೆ ತಂಪಾಗಿ ಇರುವಂಥ ಇದು ರೆಸಿಪಿ. ಇದಕ್ಕೆ ಆಲ್ಮೋಸ್ಟ್ ಬಾಡಿ ಕೂಲರ್ ಅಂತಲೇ ಹೇಳ್ಬೋದು. ಕುಕುಂಬರ್ ಗುಣ ವಿಶೇಷತೆ ಏನಪ್ಪ ಅಂತ ಅಂದರೆ ಇದರಲ್ಲಿ ರಿಚೆಸ್ಟ್ ಸೋರ್ಸ್ ಆಫ್ ಆ್ಯಂಟಾಕ್ಸಿಡೆಂಟ್ಸ್ ಇರುತ್ತೆ. ವಿಟಮಿನ್ ಸಿ, ಎ, ಕೆ ಮತ್ತು ಕ್ಯಾಲ್ಶಿಯಂ ಕೂಡ ಹೆಚ್ಚಾಗಿರೋದ್ರಿಂದ ನಮಗೆ ಇದರಿಂದ ಆಗೋ ಬೆನಿಫಿಟ್ಸ್ ಕೂಡ ಲಭ್ಯವಾಗ್ತಾ ಹೋಗುತ್ತೆ. ನೆಕ್ಸ್ಟ್ ಇಂಗ್ರೀಡಿಯೆಂಟು ಪುದೀನ. ಪುದೀನ ಅಥವಾ ಮಿಂಟ್ ಲೀಫ್, ಇದು ಒಳ್ಳೆ ಫ್ಲೇವರಿಂಗ್ ಏಜೆಂಟ್. ಅಷ್ಟೇ ಅಲ್ದಿರ ವಿಟಮಿನ್ ಸಿ ರಿಚ್ ಕೂಡ. ಅರ್ಧ ಸ್ಪೂನಷ್ಟು ಜೀರಿಗೆ. ಜೀರಿಗೆ ನಮ್ಮ ಬಾಡಿನಲ್ಲಿ ಆಗ್ತಾ ಇರುವಂಥ ಡೈಜೆಸ್ಟಿವ್ ಪ್ರಾಸೆಸ್ನ ಇಂಪ್ರೂವ್ ಮಾಡುತ್ತೆ, ಮೆಟಬಾಲಿಸಮ್ ಕೂಡ ಇಂಪ್ರೂವ್ ಆಗುತ್ತೆ. ಇದರಿಂದ ನಮ್ಮ ಆರೋಗ್ಯ ವೃದ್ಧಿಯಾಗಿ ನಮ್ಮ ದೇಹದ ಮೆಟಬಾಲಿಸಮ್ ಫಾಸ್ಟರ್ ಆಗದೆ ರೇಟ್ ಆಫ್ ಮೆಟಬಾಲಿಸಮ್ ಇಂಪ್ರೂವ್ ಆಗ್ತಾ ಇರೋದ್ರಿಂದ ನಮ್ಮ ದೇಹದಲ್ಲಿರುವಂಥ ಬೊಜ್ಜನ್ನು ಕೂಡ ಕಡಿಮೆ ಮಾಡುತ್ತೆ. ಅಷ್ಟೇ ಅಲ್ಲ, ಇದು ಚರ್ಮದ ಸುಕ್ಕುಗಳನ್ನು ಕಡಿಮೆ ಮಾಡೋದಕ್ಕೆ ಕೂಡ ಇದರಲ್ಲಿರುವಂಥ ಎನ್ಸೈಮ್ಸ್ ನಮಗೆ ಅತ್ಯಂತ ಉಪಯೋಗಕಾರಿಯಾಗಿರುತ್ತೆ. ನೆಕ್ಸ್ಟ್ ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟು ಎರಡು spoon lemon juice. Lemon juice ಯಾಕಪ್ಪ ಆ್ಯಡ್ ಮಾಡ್ಕೋತಾ ಇದ್ದೀನಿ ಅಂದರೆ ಇದು ತುಂಬಾ ವಿಟಮಿನ್ ಸಿ ರಿಚ್ ಇರೋದ್ರಿಂದ vitamin C elastic protein elasticity improve ಮಾಡೋ ಅಂಥ ಪ್ರೋಟೀನ್ ಕೊಲಾಜನ್ಗೆ ಅತ್ಯಂತ ಮುಖ್ಯವಾದಂಥ ಒಂದು ರಿಸೋರ್ಸ್ ಅಂತ ಹೇಳ್ಬೋದು. ಎರಡು ಸ್ಪೂನ್ ಲೆಮನ್ ಜ್ಯೂಸ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಈ ಮಿಕ್ಸ್ಚರ್ಗೆ ಬ್ಲೆಂಡ್ ಮಾಡ್ಕೊಳ್ಳೋದಕ್ಕೆ ಒಂದು ಅರ್ಧ ಕಪ್ ನೀರು ಹಾಕೋತಾ ಇದ್ದೀನಿ. ಈ ಮಿಕ್ಸ್ಚರ್ನ ಚೆನ್ನಾಗಿ ಬ್ಲೆಂಡ್ ಮಾಡ್ಕೋಬೇಕು.
Evening cool collagen booster two ಕೂಡ ರೆಡಿ ಇದೆ. ಇದನ್ನು ನಾನು ಹೇಳೋ ರೀತಿ ಸಂಜೆ ಹೊತ್ತು ಸೇವಿಸೋದ್ರಿಂದ ಇದ್ರ ಬೆನಿಫಿಟ್ಸು ಜಾಸ್ತಿ ಸಿಗುತ್ತೆ ನಮಗೆ. ಮುಖದ ಕಾಂತಿ ಅಂತ ಹೇಳ್ತಿದಂಗೆ ಅದಕ್ಕೆ ಹಲವಾರು ಕಾರಣಗಳಿರುತ್ತೆ. ಏನಪ್ಪ ಅಂದರೆ ಜೆನೆಟಿಕ್ ಕಾಂಪೊಸಿಷನ್ ಇರ್ಬೋದು, ಪ್ರತಿಯೊಬ್ಬರು ಜೀನ್ಸು ಡಿಫ್ರೆಂಟ್ ಆಗಿರುತ್ತೆ. ಅಷ್ಟೇ ಅಲ್ಲ, ಅದರ ಅನುಗುಣವಾಗಿ ಅವರ ಚರ್ಮದ ಬಣ್ಣ ಇರ್ಬೋದು ಅಥವಾ ಗ್ಲೋಯಿಂಗ್ ಸ್ಕಿನ್, ಹೆಲ್ದಿ ಸ್ಕಿನ್ ಎಲ್ಲ ಡಿಪೆಂಡ್ ಆಗಿರುತ್ತೆ. ಅದು ಬಿಟ್ಟು ನಾವು ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಯಾವ ಥರ ರೀತಿಯ ಕೆಮಿಕಲ್ಸ್ನ ಯೂಸ್ ಮಾಡ್ಕೋತಾ ಇದ್ದೀವಿ, ಮತ್ತು ಹೊರಗಡೆ ಸೂರ್ಯನ ಕಿರಣಗಳಿಗೆ ಚರ್ಮನ ಜಾಸ್ತಿ ಎಕ್ಸ್ಪೋಸ್ ಮಾಡ್ತಾ ಇದ್ದೀವಾ ಇಲ್ವಾ, ಅಥವಾ ತುಂಬಾ ಹಾರ್ಮ್ಫುಲ್ ಎನ್ವೈರ್ಮೆಂಟಲ್ ಫ್ಯಾಕ್ಟರ್ಸ್ ಇರೋ ಕಡೆ ನಾವು ವರ್ಕ್ ಮಾಡ್ತಾ ಇದ್ದೀವಾ, ಇಂಥ ಎಲ್ಲ ಕಾರಣಗಳ ಮೇಲೆ ನಮ್ಮ ಚರ್ಮದ ಕಾಂತಿ ಡಿಪೆಂಡ್ ಆಗಿರುತ್ತೆ. ಒಳ್ಳೆಯ ಕಾಂತಿಯುತವಾದ ಸುಕ್ಕು ರಹಿತವಾದಂಥ ಚರ್ಮ ಬೇಕು ಅಂತ ಅಂದಾಗ ನಾವು ಕೆಲವು ಲೈಫ್ ಸ್ಟೈಲ್ ಚೇಂಜಸ್ನ ಕೂಡ ಮಾಡ್ಕೋಬೇಕಾಗತ್ತೆ. ಏನಪ್ಪ ಅಂತ ಅಂದರೆ ಯೋಗ ಅಥವಾ ಲೈಟಾಗಿರುವಂಥ ಎಕ್ಸಸೈಸಸ್ಸು ಪ್ಲಸ್ ಒಳ್ಳೆ ಡಯಟು, ಜಂಕ್ ಫುಡ್ನೆಲ್ಲ ಕಮ್ ಕಡಿಮೆ ಮಾಡಿ, ಕೆಮಿಕಲ್ಸ್ ಇರುವಂಥ ಅಥವಾ ಪ್ರಿಸರ್ವೇಟಿವ್ಸ್ ಇರುವಂಥ ಕ್ಯಾಂಡ್ ಫುಡ್ನ ಕಡಿಮೆ ಮಾಡಿ, ಪ್ಲಸ್ ಒಳ್ಳೆ ಆರೋಗ್ಯಕರವಾದಂತಹ ಶುಚಿ ರುಚಿಯಾಗಿರುವಂಥ ಸ್ವಾದಿಷ್ಟವಾಗಿರುವಂಥ ಈ ಥರದ ಕೊಲಾಜನ್ ಬೂಸ್ಟರ್ ರೆಸಿಪಿನ ಕೂಡ ಟ್ರೈ ಮಾಡ್ತಾ ಹೋದರೆ ಸುಮಾರು ಒಂದು ತಿಂಗಳು ನೀವು ಕಂಟಿನ್ಯೂಸ್ ಆಗಿ ಮಾರ್ನಿಂಗ್ ಕೊಲಾಜನ್ ಬೂಸ್ಟರ್ ಮತ್ತು ಈವ್ನಿಂಗ್ ಕೊಲಾಜನ್ ಬೂಸ್ಟರ್ನ ಸೇವನೆ ಮಾಡ್ಕೋತಾ ಹೋದರೆ ನಿಮ್ಮ ಚರ್ಮದಲ್ಲಿರುವ ಸುಕ್ಕುಗಳು ಮಾಯವಾಗಿ ಮತ್ತು ಅತ್ಯಂತ ಕಾಂತಿಯುತವಾಗಿ ಯಾವುದೇ ಬಣ್ಣ ಇರ್ಬೋದು ತುಂಬಾ ಅದಕ್ಕೆ ಒಂದು ಗ್ಲೋ ಕೊಡುವಂಥ ರೆಸಿಪಿ ಇದು. ಈ ಕೊಲಾಜನ್ ಬೂಸ್ಟರ್ ಒಂದನ್ನು ಬೆಳಗ್ಗೆ ಸೇವನೆ ಮಾಡಬೇಕಾಗತ್ತೆ. ಯಾಕಪ್ಪ ಅಂತ ಅಂದರೆ ಅದರಲ್ಲಿರುವಂಥ ಅಲೋವೆರಾ ಆಮ್ಲ ನಿಮಗೆ ಹೆಚ್ಚ ಯಥೇಚ್ಛವಾಗಿ ವಿಟಮಿನ್ ಸಿನ ಕೊಡುತ್ತೆ ಮತ್ತು ಇದು ಕೊಲಾಜನ್ ಬಾಡಿನಲ್ಲಿರುವಂಥ ಕೊಲಾಜನ್ ಪ್ರೊಡಕ್ಷನ್ಗೆ ತುಂಬಾ ಸಹಾಯಕಾರಿಯಾಗಿರುತ್ತೆ. ಮತ್ತು ಈವ್ನಿಂಗ್ ಆದಾಗ ಸ್ವಲ್ಪ ದೇಹದ ಉಷ್ಣತೆ ಜಾಸ್ತಿ ಇರೋದ್ರಿಂದ ಈವ್ನಿಂಗ್ ಕೊಲಾಜನ್ ಬೂಸ್ಟರ್ ಕೂಲರ್ ಟೂನ ರೆಸಿಪಿನ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಇದನ್ನು ಪ್ರತಿದಿನ ಸಂಜೆ ನೀವು ಸೇವನೆ ಮಾಡೋದ್ರಿಂದ ಇದರಲ್ಲಿರುವಂಥ ಬೆನಿಫಿಟ್ಸ್ ಕುಕುಂಬರ್ದು ಮತ್ತು ಲೆಮನ್ ಜ್ಯೂಸ್ದು ಬೆನಿಫಿಟ್ಸ್ ನಿಮಗೆ ಸಿಗ್ತಾ ಹೋಗತ್ತೆ. ನಾನು ಆಲ್ರೆಡಿ ಹೇಳಿರೋ ಪ್ರಕಾರ ಇದನ್ನು ಸುಮಾರು ಒಂದು ತಿಂಗಳಿಂದ ಆರು ತಿಂಗಳು ನೀವು ಇದೇ ಕೊಲಾಜನ್ ಬೂಸ್ಟರ್ ಟೂ ರೆಸಿಪಿಗಳನ್ನ ನೀವು ಟ್ರೈ ಮಾಡಿ ಸೇವನೆ ಮಾಡ್ಕೋತಾ ಹೋದರೆ ಗ್ಲೂಟಥಯಾನ್ ಸಪ್ಲಿಮೆಂಟ್ನ ಕೂಡ ರೀಪ್ಲೇಸ್ ಮಾಡ್ಬೋದು ಅಂತ ಹೇಳ್ತಾ ಇದೇ ರೀತಿಯಾದಂತಹ ಶುಚಿ ರುಚಿ ಮತ್ತು ಸ್ವಾದಿಷ್ಟವಾಗಿರೋ ಅಂಥ ರೆಸಿಪಿ ಒಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.